ಸೇನಾ ಮುಖ್ಯಸ್ಥರು ಮಿಲಿಟರಿ ಸಮವಸ್ತ್ರದಲ್ಲಿ ಹೋಗಿ ರಾಜಕೀಯದೊಂದಿಗೆ ನಿಕಟ ಸಂಬಂಧ ಇರುವಂತಹ ಆಧ್ಯಾತ್ಮಿಕ ಗುರುವಿನಿಂದ ಯಾಕೆ ಧಾರ್ಮಿಕ ದೀಕ್ಷೆಯನ್ನ ಪಡೆದ್ರು? ಸ್ವಾಮಿ ರಾಮಭದ್ರಾಚಾರ್ಯರ ಆಶ್ರಮಕ್ಕೆ ಜನರಲ್ Upendra Dwivedi ಭೇಟಿ ವೈಯಕ್ತಿಕ ನಂಬಿಕೆ ಮತ್ತೆ ಸೇನೆಯ ಜಾತ್ಯತೀತ ಹೊಣೆಗಾರಿಕೆಯ ವ್ಯತ್ಯಾಸವನ್ನೇ ಮಸುಕಾಗಿಸುತ್ತಾ? ಆಧ್ಯಾತ್ಮಿಕ ಗುರು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವನ್ನ ಸೇನಾ ಮುಖ್ಯಸ್ಥರಿಂದ ದಕ್ಷಿಣೆಯಾಗಿ ಕೇಳ್ತಾ ಇರೋದು ಯಾವ ರಾಜಕೀಯ ನಾಟಕದ ಭಾಗ ಇದು? ಅದೇ ಧಾರ್ಮಿಕ ನಾಯಕ ಬೇರೆ ಧರ್ಮೀಯರಾಗಿದ್ರೆ ಇಂಥ ಬಹಿರಂಗ ಧಾರ್ಮಿಕ ರಾಜಕೀಯ ತೋರ್ಪಡಿಸಿಕೊಳ್ಳುವಿಕೆಯನ್ನ ಸಹಿಸಲಾಗ್ತಾ ಇತ್ತಾ? ಅತ್ಯಂತ ಸೆಕ್ಯುಲರ್ ಆಗಿರುವಂಥ ನಮ್ಮ ದೇಶದ ಸೇನೆಯನ್ನ ಈಗ ಧಾರ್ಮಿಕ ರಾಷ್ಟ್ರೀಯತಾವಾದಿ ಪ್ರಚಾರದಲ್ಲಿ ಎಳೆಯಲಾಗ್ತಾ ಇದೆಯಾ? ಸೇವೆಯಲ್ಲಿರುವ ಮಿಲಿಟರಿ ನಾಯಕ ರಾಜಕೀಯದ ಅಥವಾ ಆಡಳಿತ ಪಕ್ಷದ ನಿರೂಪಣೆಗಳಿಗೆ ತಕ್ಕಾಗೆ ನಡೆಯುವಂತಹ ಸ್ಥಿತಿ ಇಲ್ಲಿ ಬಂದಿದೆಯಾ? ಇದೆಲ್ಲಾನು ಅಪಾಯಕಾರಿ ಬೆಳವಣಿಗೆ ಸೂಚನೆನಾ? ಈ ಪ್ರಶ್ನೆಗಳನ್ನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಇದ್ರ ಬಗ್ಗೆ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ಕೆಳಗಡೆ ಕಮೆಂಟ್ ಮಾಡಿ. ಇದರ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಆಪರೇಷನ್ ಸಿಂಧೂರ್ ಬಗ್ಗೆ ಹಲವು ಪ್ರಶ್ನೆಗಳಿವೆ ಮತ್ತೆ ಅದು ಯಾವುದಕ್ಕೂ ಕೂಡ ಸರ್ಕಾರದ ಕಡೆಯಿಂದ ಸ್ಪಷ್ಟ ಉತ್ತರ ಸಿಕ್ಕಿಲ್ಲ. ಇತ್ತೀಚೆಗೆ ಸಿಂಗಾಪುರದಲ್ಲಿ ನಡೆದಂತಹ ಶಾಂಗ್ರೀಲಾ ಸಂವಾದದಲ್ಲಿ ರಕ್ಷಣಾ ಸಿಬ್ಬಂದಿ ಮುಖ್ಯಸ್ಥ ಅಂದ್ರೆ CDS general Anil Chauhan ಯುದ್ಧದ ಸಮಯದಲ್ಲಿ ನಮ್ಮ ವಿಮಾನಗಳಿಗೆ ಹಾನಿಯಾಗಿದೆ ಅಂತ ಒಪ್ಕೊಂಡ್ರು. ಮೇ 7ರಿಂದ 10ರ ಅವಧಿಯಲ್ಲಿ ಭಾರತ ವಿಮಾನಗಳನ್ನ ಕಳೆದುಕೊಂಡಿರೋದಾಗಿ ಮೊದಲ ಬಾರಿಗೆ CDS ಒಪ್ಕೊಂಡ್ರು. ಆದ್ರೆ ಅವ್ರು ಎಷ್ಟು ವಿಮಾನಗಳನ್ನ ಅಂತ ಹೇಳಲಿಲ್ಲ. ಭಾರತದ ದೋಷಪೂರಿತ ತಂತ್ರಗಳನ್ನ ಸರಿಪಡಿಸಲಾಯಿತು ಅಂತ ಅವ್ರು ಹೇಳಿದ್ರು. ಹಾಗಾದ್ರೆ ತಪ್ಪು ತಂತ್ರಗಳಿಂದಾಗಿ ಆದಂತ ಹಾನಿ ಎಷ್ಟು? ಶತ್ರುಗಳ ಸಾಮರ್ಥ್ಯದ ಬಗ್ಗೆ ಸಾಕಷ್ಟು ಮಾಹಿತಿ ಸಿಗದೇ ಇದ್ದ ಕಾರಣದಿಂದಾಗಿ ತಂತ್ರಗಳ ತಪ್ಪಾದವ, ಅಥವಾ ಗುಪ್ತಚರ ವೈಫಲ್ಯದಿಂದಾಗಿ ಈ ತಪ್ಪು ತಂತ್ರಗಳನ್ನು ಅನುಸರಿಸಲಾಯ್ತಾ, ಅಥವಾ ಯೋಜನಾ ವೈಫಲ್ಯಗಳಿದ್ವ? ಇಂಥ ಗಂಭೀರ ಪ್ರಶ್ನೆಗಳಿದ್ದಿವೆ ಈಗ. ಅಲ್ಲದೆ ತಂತ್ರಗಳಲ್ಲಿನ ಲೋಪಗಳನ್ನು ಸರಿಪಡಿಸಿಕೊಳ್ಳುವಾಗ ನಿರ್ಣಾಯಕ ಸಮಯ ಕಳೆದು ಹೋಯಿತು ಮತ್ತೆ ವಿಮಾನಗಳಿಗೆ ಹಾನಿಯಾಯಿತು. ಇದರಿಂದಾಗಿ ಒಂದು ಪ್ರಶ್ನೆ ಕಾಡುತ್ತೆ, ನಾವು ಅವ್ರ ಎಲ್ಲಾ ನಿರ್ಣಾಯಕ ಮಿಲಿಟರಿ ವಾಯುನೆಲೆಗಳನ್ನ ಸ್ವಲ್ಪ ಸಮಯದವರೆಗೆ ನಿಷ್ಕ್ರಿಯಗೊಳಿಸಿದ್ರು. ಈಗ ಒಂದು ಪ್ರಶ್ನೆ ಹೇಳುತ್ತೆ, ನಾವು ಎಷ್ಟು ಸಮಯದವರೆಗೆ ಹೋರಾಟ ಮುಂದುವರಿಸೋದಕ್ಕೆ ಸಿದ್ಧರಾಗಿದ್ದೀವಿ ಅನ್ನೋದು ಆ ಪ್ರಶ್ನೆ. ಕದನ ವಿರಾಮ ಘೋಷಣೆ ಆಯಿತು. ಅಮೆರಿಕ ಅಂತೂ ಇದರ ಹಿಂದೆ ತಾನಿರೋದಾಗಿ ಮತ್ತೆ ಮತ್ತೆ ಹೇಳ್ತು. ಸಿಂಗಾಪುರದಲ್ಲಿ ಬ್ಲೂಮ್ಬರ್ಗ್ ಅಥವಾ ರೈಟರ್ಸ್ಗೆ ನಮ್ಮ ಸೇನಾಪಡೆಗಳ ಮುಖ್ಯಸ್ಥರು ನೀಡಿದಂತಹ ಸಂದರ್ಶನಗಳಿಂದ ಉದ್ಭವಿಸುವಂತಹ ಪ್ರಮುಖ ಪ್ರಶ್ನೆ ಇದು. ಹಾಗಾದ್ರೆ ಚುನಾವಣಾ ರ್ಯಾಲಿಗಳಲ್ಲಿ, ರೋಡ್ ಶೋಗಳಲ್ಲಿ, ಭಾಷಣಗಳಲ್ಲಿ ಹೇಳ್ತಾ ಇರೋದಕ್ಕೂ ವಾಸ್ತವಕ್ಕೂ ಇರುವಂತಹ ಅಂತರ ಏನು? ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಜನರಲ್ ಚೌಹಾಣ್ ಅವರು ಬಹಿರಂಗಪಡಿಸಿದಂತಹ ವಿವರಗಳಿಂದ ಸರ್ಕಾರ ಇಕ್ಕಟ್ಟಿಗೆ ಸಿಲುಕಿದ ಹಾಗೆ ಕಾಣಿಸ್ತಿದೆ. ಆದ್ರೆ ಅವರ ಸಹೋದ್ಯೋಗಿ ಸೇನಾ ಮುಖ್ಯಸ್ಥ ಜನರಲ್ Upendra Dwivedi ಅವರ ನಡೆ ಮೋದಿ ಸರ್ಕಾರಕ್ಕೆ, ಬಿಜೆಪಿಗೆ ಖುಷಿ ತಂದಿರಬಹುದು. ಆದ್ರೆ ವಿರೋಧ ಪಕ್ಷಗಳು ಮಾತ್ರ ಅಲ್ಲ, ಇಡೀ ದೇಶನೇ ಜನರಲ್ Upendra Dwivedi ಏನ್ ಮಾಡ್ತಾ ಇದ್ದಾರೆ ಅಂತ ಕೇಳಬೇಕಾಗಿದೆ. ಸೇನಾ ಮುಖ್ಯಸ್ಥ ಜನರಲ್ Upendra Dwivedi ಅವರು ಸ್ವಾಮಿ ರಾಮಭದ್ರಾಚಾರ್ಯ ಚಿತ್ರಕೂಟ ಆಶ್ರಮಕ್ಕೆ ಭೇಟಿ ನೀಡಿದ್ರು. ಅವರು ಪೂರ್ಣ ಮಿಲಿಟರಿ ಸಮವಸ್ತ್ರದಲ್ಲೇ ಸ್ವಾಮಿಯ ಪಕ್ಕದಲ್ಲಿ ಕುಳಿತಿರೋದನ್ನ ಮತ್ತೆ ವಿನಮ್ರತೆಯಿಂದ ಅವರೆದುರು ನಿಂತಿರೋದನ್ನ ಮೀಡಿಯಾಗಳು ತೋರಿಸಿವೆ.
ರಾಮಭದ್ರಾಚಾರ್ಯರು ವಿಶ್ವ ಹಿಂದೂ ಪರಿಷತ್ನೊಂದಿಗೆ ಸಂಬಂಧವನ್ನು ಹೊಂದಿದ್ದಾರೆ ಅಂತ ಹೇಳಲಾಗುತ್ತೆ. 2015ರಲ್ಲಿ ಮೋದಿ ಸರ್ಕಾರದಿಂದ ಪದ್ಮಭೂಷಣ ಪ್ರಶಸ್ತಿಯನ್ನ ಕೂಡ ಇವರು ಪಡೆದಿದ್ದಾರೆ. ಅಂದ್ರೆ ಪ್ರಧಾನಿ ಮೋದಿಯವರ ಅಧಿಕಾರ ಅವಧಿಯಲ್ಲಿ ಮೊದಲ ಬಾರಿಗೆ ಪದ್ಮ ಪ್ರಶಸ್ತಿಗಳನ್ನ ನೀಡುವಾಗಲೇ ಅವರು ಆ ಪ್ರತಿಷ್ಠಿತ ಪ್ರಶಸ್ತಿಯನ್ನ ಪಡೆದಿದ್ರು. ಅದಾದ ನಂತರ ಸಂಸ್ಕೃತಕ್ಕೆ ನೀಡಿದಂಥ ಸೇವೆಗಾಗಿ ಸಾಹಿತ್ಯ ಅಕಾಡೆಮಿಯಿಂದ ಅವರನ್ನ ಗೌರವಿಸಲಾಯಿತು. ಚಿತ್ರಕೂಟದ ಈ ಸ್ವಾಮಿಯನ್ನ ಬಹಳ ದೊಡ್ಡ ಧಾರ್ಮಿಕ ನಾಯಕ ಅಂತ ಈಗಿನ ವ್ಯವಸ್ಥೆಯಲ್ಲಿ ಭಾವಿಸಲಾಗ್ತಾ ಇದೆ. ಅಂತಹ ಸ್ವಾಮೀಜಿಯನ್ನ ಹೋಗಿ ಭೇಟಿಯಾಗಿ ಸೇನಾ ಮುಖ್ಯಸ್ಥರು ಅವರಿಂದ ದೀಕ್ಷೆ ಪಡೆದ್ರು. ದೀಕ್ಷೆಯ ನಂತರ ಸೇನಾ ಮುಖ್ಯಸ್ಥರು ಗುರುವಿಗೆ ದಕ್ಷಿಣೆಯಾಗಿ ಏನ್ ಬೇಕು ಅಂತ ಕೇಳಿದ್ರು. ಅದಕ್ಕೆ ಸ್ವಾಮೀಜಿಯವರು ಪಿಒಕೆ ಅಂದ್ರೆ ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರವನ್ನ ಬಯಸೋದಾಗಿ ಹೇಳಿದ್ರು. ಜನರಲ್ ಇದಕ್ಕೆ ಏನು ಉತ್ತರವನ್ನ ಕೊಟ್ಟರು ಅನ್ನೋದು ವರದಿಯಾಗಿಲ್ಲ. ಆದ್ರೆ ಪರಿಣಿತರು ಹೇಳೋ ಪ್ರಕಾರ ಇಲ್ಲಿ ಒಂದು ಸಂಗತಿ ಅಂತೂ ಸ್ಪಷ್ಟವಾಗಿದೆ. ಮೇ ತಿಂಗಳಿನಲ್ಲಿನ ಯುದ್ಧದ ಸಮಯದಲ್ಲಿ ಭಾರತೀಯ ಪಡೆಗಳಿಗೆ ಪಿಒಕೆ ಪಡೆಯುವಂತಹ ಉದ್ದೇಶವನ್ನ ನಿಜಗೊಳಿಸುವಂತಹ ಅವಕಾಶ ಇತ್ತು, ಆದ್ರೆ ಹಾಗೆ ಮಾಡಲಿಲ್ಲ. ಸ್ವಾಮಿ ರಾಮಭದ್ರಾಚಾರ್ಯರು ತಮ್ಮ ಹೊಸದಾಗಿ ದೀಕ್ಷೆ ಪಡೆದಂತಹ ಶಿಷ್ಯರ ಬಳಿ ಈ ಬಗ್ಗೆ ಹೇಳ್ಬೋದಾಗಿತ್ತು. ಆ ಪ್ರಶ್ನೆಗೆ ಅಂತಿಮ ಉತ್ತರ ಕೊಡಬೇಕಾದವರು ಪ್ರಧಾನಿ ಮೋದಿ. ಅವರು ಹೇಗೂ ಯಾವುದೇ ಪ್ರಶ್ನೆಗಳಿಗೆ ಉತ್ತರ ಅಂತೂ ನೀಡದೇ ಇಲ್ಲ. ಆದ್ರೆ ಇಲ್ಲೊಂದು ಪ್ರಶ್ನೆ ಏನು ಅಂತ ಅಂದ್ರೆ, ಆಧ್ಯಾತ್ಮಿಕತೆಯನ್ನ ಬೋಧಿಸುವಂತಹ ಸ್ವಾಮೀಜಿಗೂ ಅವರ ಈ ರಾಜಕೀಯ ಲೇಪನದ ಬೇಡಿಕೆಗೂ ಸರಿ ಹೊಂದುತ್ತಾ ಅನ್ನೋದು. ರಾಜಕೀಯ ಅನ್ನೋದು ಲೌಕಿಕನೇ ಹೊರತು ಅದು ಆಧ್ಯಾತ್ಮಿಕ ಆಕಾಂಕ್ಷೆ ಅಲ್ಲ. ಆದ್ರೆ ಮೋದಿಯವರ ಭಾರತದಲ್ಲಿ ಎಲ್ಲಾನು ಈಗ ಉಲ್ಟಾ ಪಲ್ಟಾ. ಇಲ್ಲಿ ಸೇನಾ ಮುಖ್ಯಸ್ಥರು ನಿವೃತ್ತಿ ಹೊಂದೋವರೆಗೂ ಕಾಯೋದಿಲ್ಲ. ಸೇವೆಯಲ್ಲಿ ಇರೋವಾಗ್ಲೇನೆ ಅದು ಪೂರ್ಣ ಸಮವಸ್ತ್ರದಲ್ಲಿ ಸ್ವಾಮೀಜಿ ಬಳಿ ಹೋಗಿ ದೀಕ್ಷೆಯನ್ನ ತೆಗೆದುಕೊಳ್ತಾರೆ. ಮತ್ತು ಆಧ್ಯಾತ್ಮಿಕ ನಾಯಕ ಎನ್ನಲಾಗುವಂತಹ ಸ್ವಾಮೀಜಿ ಗುರು ದಕ್ಷಿಣೆಯಾಗಿ ರಾಜಕೀಯ ಸ್ವರೂಪದ ದಕ್ಷಿಣೆಯನ್ನು ಕೇಳ್ತಾರೆ. ಹಾಗಾದ್ರೆ ಜನರಲ್ ದ್ವಿವೇದಿ ಅವರ ದೀಕ್ಷೆ ರಾಜಕೀಯ ಆಟದ ಒಂದು ಭಾಗ ಆಗಿದೆಯಾ? ಹಾಗೇನೆ ಸ್ವಾಮೀಜಿ ಅವರು ಕೇಳ್ತಾ ಇರುವಂತಹ ದಕ್ಷಿಣೆ ಸ್ಪಷ್ಟವಾಗಿ ರಾಜಕೀಯ ಉದ್ದೇಶ ಹೊಂದಿದ್ದಾಗಿದೆಯಾ? ಸೇನಾ ಮುಖ್ಯಸ್ಥರು ಈ ಹೊತ್ತಿನಲ್ಲಿನೇ ಯಾಕೆ ಧಾರ್ಮಿಕ ಸೇವೆಗೆ ದೀಕ್ಷೆಯನ್ನು ಪಡಿಬೇಕಾಗಿತ್ತು? ಅವ್ರು ಸ್ವಲ್ಪ ಸಮಯ ಕಾಯೋದಕ್ಕೆ ಸಾಧ್ಯ ಇರಲಿಲ್ವಾ? ಅಥವಾ ಈಗಲೇ ದೀಕ್ಷೆ ಪಡಿಬೇಕು ಅನ್ನೋದಿದ್ರೆ ಮೊದಲು ಸೇನಾ ಸೇವೆಗೆ ರಾಜೀನಾಮೆಯನ್ನು ನೀಡಬಹುದಿತ್ತಲ್ವಾ? ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾಗಿರೋದು ಭಾರತೀಯ ಸೇನೆಯ ಹೆಚ್ಚುಗಾರಿಕೆ ಇರೋದೇ ಅದು ಸೆಕ್ಯುಲರ್ ಅನ್ನೋ ಕಾರಣಕ್ಕೆ. ಹಿಂದಿನ ರಾಜಪ್ರಭುತ್ವದ ಜಮ್ಮು ಕಾಶ್ಮೀರ ಮತ್ತೆ ಅದರ ಜೊತೆಗಿನ ಸೈನ್ಯ ಜಾತ್ಯತೀತ ಆಗಿತ್ತು. ಉದ್ದೇಶಪೂರ್ವಕವಾಗಿಯೇ ಎಲ್ಲರನ್ನ ಒಳಗೊಳ್ಳುವ ಮತ್ತೆ ವಿಶಾಲ ಹೃದಯದ ಭಾರತದ ಕಲ್ಪನೆಯನ್ನ ಅದು ಹೊಂದಿತ್ತು. ಜಮ್ಮು ಕಾಶ್ಮೀರ ವಿಭಜನೆಯ ಈಗಿನ ನಿರೂಪಣೆಗೆ ವಿರುದ್ಧವಾಗಿದೆ. ಡೋಗ್ರಾ ಸಾಮ್ರಾಜ್ಯ ಮತ್ತೆ ಅದರ ಸೈನ್ಯ ಜಾತ್ಯತೀತವಾಗಿತ್ತು. ಮಹಾರಾಜ ಹರಿ ಸಿಂಗ್ ಧರ್ಮನಿಷ್ಠ ಹಿಂದೂ ಆಗಿದ್ರು, ಹಾಗೇನೆ ರಘುನಾಥ ಮತ್ತೆ ವೈಷ್ಣೋದೇವಿಯವರಂಥ ದೇವಾಲಯಗಳ ಪೋಷಕನಾಗಿದ್ದ. ಆದ್ರೂ ಕೂಡ ಮುಸ್ಲಿಮರು, ಬೌದ್ಧರು ಮತ್ತೆ ಇತರರನ್ನ ಬೇರೆಯವರು ಅಂತ ಕಾಣದೆ ಅವರೆಲ್ಲರನ್ನ ಒಳಗೊಳ್ಳುವಂತ ಭರವಸೆಯನ್ನ ನೀಡಿದ್ರು. ನ್ಯಾಯ ನನ್ನ ಧರ್ಮ ಅಂತ ಆತ ಸ್ಪಷ್ಟವಾಗಿ ಘೋಷಿಸಿದ್ರು. ಡೋಗ್ರಾ ಅನ್ನುವಂಥ ಪದ ಧಾರ್ಮಿಕ ಗುರುತನ್ನ ಸೂಚಿಸ್ತಾ ಇರಲಿಲ್ಲ. ಬದಲಾಗಿ ಜಮ್ಮು, ಹಿಮಾಚಲ, ಪಂಜಾಬ್ ಇತ್ಯಾದಿ ದುಗ್ಗರ್ ಭೂಮಿಯ ಪ್ರಾದೇಶಿಕ ಗುರುತನ್ನ ಸೂಚಿಸೋದಕ್ಕೆ ಬಳಕೆ ಆಗ್ತಾ ಇತ್ತು.
ಡೋಗ್ರಾ ಯೋಧ ಹಿಂದೂ, ಮುಸ್ಲಿಂ ಅಥವಾ ಸಿಖ ಯಾರಾದರೂ ಆಗಿರಬಹುದಿತ್ತು. ರೆಜಿಮೆಂಟ್ನ ಆಧುನಿಕ ಇತಿಹಾಸ ಕೂಡ ಧಾರ್ಮಿಕ ವೈವಿಧ್ಯತೆಯನ್ನು ಹೊಂದಿದೆ. ಅಂದ್ರೆ ಅಶೋಕ ಚಕ್ರ ಪುರಸ್ಕೃತ ಕ್ಯಾಪ್ಟನ್ ಸುಂದರ್ ಸಿಂಗ್ ಅವರು ಸಿಖ್ ಆಗಿದ್ರೆ, ಇನ್ನೋರ್ವ ಅಶೋಕ ಚಕ್ರ ಮೇಜರ್ ಜನರಲ್ ಪಿತಾವಾಲ ಪಾರ್ಸಿ ಜನಾಂಗದವರು. ರೆಜಿಮೆಂಟ್ನಲ್ಲಿ ತನ್ನ ಪ್ರಾಣವನ್ನು ಅರ್ಪಿಸಿದ ಧೈರ್ಯಶಾಲಿ ಮುಸ್ಲಿಂ ಸೈನಿಕ ರೈಫಲ್ಮನ್ ಆರಿಫ್ ಖಾನ್ ಪಠಾಣ್ ಹೆಸರು ದೊಡ್ಡದು. ಜಮ್ಮು ಕಾಶ್ಮೀರ ರೈಫಲ್ಸ್ನ ಅಧಿಕಾರಿ ಜನರಲ್ Upendra Dwivedi ಈಗ ಭಾರತೀಯ ಸೇನೆಯ ಮುಖ್ಯಸ್ಥರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಸ್ವಾತಂತ್ರ್ಯದ ಮೊದಲು ಮತ್ತೆ ನಂತರದ ಎಲ್ಲಾ ಘನತೆ ಮತ್ತೆ ತತ್ವಗಳನ್ನ ಎತ್ತಿ ಹಿಡಿಯುವ, ಹಾಗೇನೆ ಇಡೀ ಭಾರತೀಯ ಸೈನ್ಯದ ಘನತೆ ಎತ್ತಿ ಹಿಡಿಯುವ ರೆಜಿಮೆಂಟ್ನ ಕರ್ನಲ್ ಅನ್ನುವಂಥ ಹೆಚ್ಚುವರಿ ಜವಾಬ್ದಾರಿಯನ್ನ ಅವರು ಹೊತ್ತಿದ್ದಾರೆ. ಅವರೊಮ್ಮೆ ತಾವು ಬಹುಧಾರ್ಮಿಕ ಅಂತ ಹೇಳ್ಕೊಂಡಿದ್ರು. ಅದು ಕೂಡ ಅವರ ರೆಜಿಮೆಂಟಲ್ ನಂಬಿಕೆಗಳು, ಪ್ರಾಚೀನತೆ ಮತ್ತೆ ಔನ್ನತ್ಯಕ್ಕೆ ಸಾಕ್ಷಿಯಾಗಿತ್ತು. ರಾಜಕೀಯ ನಾಯಕತ್ವದಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತಹ ಏರಿಳಿತಗಳು, ರಾಜಿ ಮತ್ತೆ ಮೃದುತ್ವಗಳಿಗೆ ಬಲಿಯಾಗದೇ ಇರುವ ಮೂಲಕ ಭಾರತೀಯ ಸೇನೆ ತನ್ನ ತೀಕ್ಷ್ಣತೆಯನ್ನು ಉಳಿಸ್ಕೊಂಡಿದೆ. ಇದಿಷ್ಟೂ ಹಿನ್ನೆಲೆಯಿಂದಾಗಿಯೇ ಜನರಲ್ Upendra Dwivedi ಸ್ವಾಮಿ ರಾಮಭದ್ರಾಚಾರ್ಯರನ್ನ ಮಧ್ಯಪ್ರದೇಶದಲ್ಲಿರುವಂತಹ ಆಶ್ರಮದಲ್ಲಿ ಭೇಟಿ ಮಾಡಿದ್ದು ವಿಚಿತ್ರವಾಗಿ ಕಾಣಿಸ್ತಾ ಇದೆ. ಇಲ್ಲಿ ಸ್ಪಷ್ಟವಾಗಿ ಹೇಳಬೇಕು ಅಂತ ಅಂದ್ರೆ, ಸೇನಾ ಮುಖ್ಯಸ್ಥರು ಯಾವುದೇ ಧಾರ್ಮಿಕ ನಾಯಕರು ಸೇರಿದಂತೆ ಯಾರನ್ನಾದ್ರೂ ಭೇಟಿ ಮಾಡೋದಕ್ಕೆ ಯಾವುದೇ ಅಡ್ಡಿ ಇಲ್ಲ. ಮಿಲಿಟರಿ ನಾಯಕರು ಆಗಾಗ್ಗೆ ನಮಸ್ಕರಿಸೋದು, ಅವರ ರೆಜಿಮೆಂಟಲ್ ದೇವತೆಗಳು ಮತ್ತೆ ಪೂಜಾ ಸ್ಥಳಗಳಲ್ಲಿ ಆಶೀರ್ವಾದ ಪಡೆಯೋದು ಕೂಡ ಇದೆ. ಆದ್ರೆ ಅವರು ಸೇನಾ ಸಮವಸ್ತ್ರದಲ್ಲಿ ಸ್ವಾಮಿಗಳಿಂದ ದೀಕ್ಷೆಯನ್ನ ಪಡೆದ್ರು ಅನ್ನೋದು, ಹಾಗೆ ಸ್ವಾಮಿಗಳು ಪಿಒಕೆಯನ್ನ ಮರಳಿ ಪಡೆಯುವಂಥ ರೂಪದಲ್ಲಿ ಗುರುದಕ್ಷಿಣೆಯನ್ನ ನೀಡುವಂತೆ ಕೇಳಿದ್ರು ಅನ್ನೋದು ದೇಶಾದ್ಯಂತ ಹರಡಿತು. ಅವರು ಸೇನಾ ಮುಖ್ಯಸ್ಥರಾಗಿರೋದ್ರಿಂದ ಈ ಪ್ರಶ್ನೆ ಹೇಳುತ್ತೆ, ಸಾರ್ವಜನಿಕವಾಗಿ ಅವರು ಈ ರೀತಿ ತೋರಿಸ್ಕೊಳ್ಳೋದನ್ನ ಬಹುಶಃ ತಪ್ಪಿಸಬಹುದಾಗಿತ್ತು. ಪೂಜಾ ಸ್ಥಳಕ್ಕೆ ಗೌರವ ಸಲ್ಲಿಸುವಂತ ಒಂದು ಪ್ರಕ್ರಿಯೆ ಇದು ಅನ್ನುವಂತೆ ನೋಡೋದು ಕೂಡ ಇದು ಸಾಧ್ಯ ಇಲ್ಲ. ಆ ವ್ಯಕ್ತಿ ಬೇರೆ ಯಾವುದೇ ಧರ್ಮಕ್ಕೆ ಸೇರಿದಲ್ಲಿ ಇಂಥ ನಡೆಯನ್ನ ಸಹಿಸಲಾಗ್ತಾ ಇತ್ತ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಇಲ್ಲಿ ಕೇಳಬೇಕಾಗತ್ತೆ. ಸೈನಿಕರು ತಮ್ಮ ನಾಯಕ ಏನ್ ಮಾಡ್ತಾನೆ ಅನ್ನೋದನ್ನ ಗಮನಿಸ್ತಾರೆ. ನಾಯಕನ ಸ್ಥಾನದಲ್ಲಿದ್ದು ಅವರಿಗೆ ತರಗತಿಗಳನ್ನ ನೀಡಬಹುದು, ಆದ್ರೆ ಅವರು ಅನುಸರಿಸೋದು ನಾಯಕನ ವೈಯಕ್ತಿಕ ನಡೆಯನ್ನ ಅನ್ನೋದು ಇಲ್ಲಿ ಸ್ಪಷ್ಟ. ಸೇನಾ ಮುಖ್ಯಸ್ಥರಿಗೆ ಇದೆಲ್ಲನೂ ಬಹಳ ಚೆನ್ನಾಗಿನೇ ತಿಳಿದಿರುತ್ತೆ. ರಾಜಕೀಯ ಮತ್ತೆ ಧಾರ್ಮಿಕ ನಿಲುವನ್ನ ಉದ್ದೇಶಪೂರ್ವಕವಾಗಿ ತಪ್ಪಿಸೋದು ಸೇನಾ ನಡವಳಿಕೆಯ ಭಾಗನೇ ಆಗಿದೆ. ಹೀಗಿರುವಾಗ ಇದೆಲ್ಲದರ ಅರಿವಿರುವಂತಹ ಸೇನಾ ಮುಖ್ಯಸ್ಥರು ಯಾವ ರಾಜಕೀಯ ಅನಿವಾರ್ಯತೆಗೆ ಸಿಲುಕಿ ಇಂತಹ ದೀಕ್ಷೆಗೊಳಗಾದ್ರು? ಸೆಕ್ಯುಲರ್ ತತ್ವವನ್ನು ಪ್ರತಿಪಾದಿಸಬೇಕಾಗಿದ್ದ ಹಾಗೆ ತಮ್ಮ ನಡವಳಿಕೆಯಲ್ಲಿ ಅದನ್ನು ಎಚ್ಚರದಿಂದ ಪಾಲಿಸಬೇಕಾಗಿದ್ದಂತಹ ಸೇನಾ ಮುಖ್ಯಸ್ಥರು ಆಡಳಿತ ಪಕ್ಷದ ನಿರೂಪಣೆಯ ಭಾಗವಾಗಿ ನಡೆದುಕೊಳ್ಬೇಕಾದಂತಹ ಸಂದರ್ಭ ಏನಾದರೂ ಬಂತಾ? ಇದು ಹೌದು ಅನ್ನೋದಾದ್ರೆ ಇದೊಂದು ಅಪಾಯಕಾರಿ ಬೆಳವಣಿಗೆ ಅನ್ನೋದಂತೂ ಹೌದು. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.